ಕರ್ನಾಟಕದಲ್ಲಿ ಮೇ 7ನೇ ತಾರೀಕು ಎರಡನೇ ಹಂತದ ಮತ್ತು ಕೊನೆಯ ಹಂತದ ಲೋಕಸಭಾ ಚುನಾವಣೆ ನಡೆಯಲಿದೆ. ಬಾಕಿ ಉಳಿದಿರುವ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಎರಡನೇ ಹಂತದ ಮತದಾನದಲ್ಲಿ ಕರ್ನಾಟಕದಲ್ಲಿ ಕುತೂಹಲ ಕೆರಳಿಸಿರುವಂತಹ ಮೂರು ಪ್ರಮುಖ ಲೋಕಸಭಾ ಕ್ಷೇತ್ರಗಳು ಅದು ಉತ್ತರ ಕನ್ನಡ, ಕಲಬುರಗಿ ಮತ್ತು ರಾಯಚೂರು. ಉತ್ತರ ಕನ್ನಡದಲ್ಲಿ ದೀರ್ಘಕಾಲದಿಂದ ಬಿಜೆಪಿ ಹಿಡಿತದಲ್ಲಿರುವಂತಹ ಕ್ಷೇತ್ರ. ಸತತವಾಗಿ 6 ಬಾರಿ ಅನಂತಕುಮಾರ್ ಹೆಗಡೆ ಅವರು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಬಂದಿದ್ರು. ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಖರ್ಗೆ ಅವರನ್ನು ಸೋಲಿಸಿತ್ತು. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಳೆದ ಬಾರಿ ಕಾಂಗ್ರೆಸ್ ಸೋಲನ್ನು ಅನುಭವಿಸಿತ್ತು, ಬಿಜೆಪಿ ಗೆದ್ದಿತ್ತು. ಸೊ ಈ ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಸದ್ಯದ ಸನ್ನಿವೇಶದಲ್ಲಿ, ಸದ್ಯದ ಪರಿಸ್ಥಿತಿಯಲ್ಲಿ ಹವಾ ಅಥವಾ ಗಾಳಿ ಯಾರ ಕಡೆಗೆ ಬೀಸ್ತಾ ಇದೆ? ಪ್ರಮುಖ ಚುನಾವಣಾ ವಿಶ್ಲೇಷಕ ಪಾರ್ಥದಾಸ್ ಅವರು ಈ ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಮುಖ ಅಂಕಿಅಂಶವನ್ನ ಮುಂದಿಟ್ಟಿದ್ದಾರೆ. ಅವರ ಅಂಕಿಅಂಶದ ಪ್ರಕಾರ ಉತ್ತರ ಕನ್ನಡ, ಕಲಬುರಗಿ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಪುರುಷ ಮತದಾರರು ಬಿಜೆಪಿಯ ಕಡೆಗೂ, ಮಹಿಳಾ ಮತದಾರರು ಭಾರಿ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೂ ವಾಲಿದ್ದಾರೆ. ಈ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ, ಉತ್ತರ ಕನ್ನಡ, ಕಲಬುರಗಿ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಪುರುಷ ಮತದಾರರ ಪೈಕಿ 41% ಮಂದಿ ಕಾಂಗ್ರೆಸ್ಗೆ ಮತ ಹಾಕಲಿದ್ದಾರೆ ಅಂತೇಳಿ ಪಾರ್ಥದಾಸ್ ಅವರು ಅಂದಾಜು ಮಾಡಿದ್ದಾರೆ. ಬಿಜೆಪಿಗೆ 58.2% ಪುರುಷ ಮತದಾರರು ಮತ ಹಾಕಬಹುದು ಅಂತೇಳಿ ಅಂದಾಜನ್ನು ಮಾಡಿದ್ದಾರೆ. ಉತ್ತರ ಕನ್ನಡ, ಕಲಬುರಗಿ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತದಾರರ ಪೈಕಿ 65.8% ಮಹಿಳಾ ಮತದಾರರು ಕಾಂಗ್ರೆಸ್ನ ಕಡೆಗೆ ವಾಲಿದ್ದಾರೆ. ಕೇವಲ 30.9% ಮಾತ್ರ ಮಹಿಳಾ ಮತದಾರರು ಬಿಜೆಪಿಯ ಕಡೆಗೆ ವಾಲಿದ್ದಾರೆ. ಸೊ ಪಾರ್ಥದಾಸ್ ಅವರ ಅಂದಾಜಿನ ಪ್ರಕಾರ ಪುರುಷ ಮತ್ತು ಮಹಿಳಾ ಮತದಾರರ ಒಟ್ಟು ಮತಗಳಲ್ಲಿ ಬಿಜೆಪಿಗೆ ಸಿಗಬಹುದಾದಂತಹ ಮತಗಳ ಪ್ರಮಾಣ 89.1%. ಅಂದರೆ ಪುರುಷ ಮತದಾರರನ್ನ 100% ಅಂತ ಪರಿಗಣಿಸಿ, ಮಹಿಳಾ ಮತದಾರರನ್ನು ಕೂಡ 100% ಅಂತ ಪರಿಗಣಿಸಿದಂತಹ ಸಂದರ್ಭದಲ್ಲಿ ಬಿಜೆಪಿಗೆ ಸಿಗಬಹುದಾದಂತಹ ಮತಗಳು 81.1%. ಕಾರಣ ಏನು ಅಂತ ಹೇಳಿದ್ರೆ, ಪುರುಷ ಮತದಾರರು ಎಷ್ಟು ಪ್ರಮಾಣದಲ್ಲಿ, ಪುರುಷ ಮತದಾರರು 58.2% ಪುರುಷ ಮತದಾರರು 30.9ರಷ್ಟು ಮಹಿಳಾ ಮತದಾರರು ಬಿಜೆಪಿಗೆ ವೋಟ್ ಹಾಕಬಹುದು ಅಂತೇಳಿ ಇವರು ಲೆಕ್ಕವನ್ನು ಮುಂದಿಟ್ಟಿದ್ದಾರೆ. ಕಾಂಗ್ರೆಸ್ಗೆ ಬೀಳಬಹುದಾದಂತಹ ಪುರುಷ ಮತ್ತು ಮಹಿಳಾ ಮತದಾರರ ಒಟ್ಟು ಮತಗಳ ಪ್ರಮಾಣ ಶೇಕಡವಾರು ಪ್ರಮಾಣ 106.8ರಷ್ಟು. ಅಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ ಈ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ, ಉತ್ತರ ಕನ್ನಡ, ಕಲಬುರಗಿ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಶೇಕಡ 17.7ರಷ್ಟು ವ್ಯತ್ಯಾಸ ಇರಲಿದೆ. ಮಹಿಳಾ ಮತ್ತು ಪುರುಷ ಮತದಾರರು ಇಬ್ಬರ ಮತಗಳನ್ನು ಕನ್ಸಿಡರ್ ಮಾಡಿದಂತಹ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗಿನ ವ್ಯತ್ಯಾಸ ಇರಲಿದೆ ಅಂತ ಹೇಳಿದ್ರೆ, ಇವರ ಲೆಕ್ಕಾಚಾರದ ಪ್ರಕಾರ ಈ ಮೂರು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ಸಿಗೆ ಮಹಿಳಾ ಮತದಾರರು ಮುನ್ನಡೆಯನ್ನು ತಂದುಕೊಡ್ತಾ ಇದ್ದಾರೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ ಇರುವಂಥದ್ದು 16,41,000. ಇವರಲ್ಲಿ ಪುರುಷ ಮತದಾರರ ಸಂಖ್ಯೆ 8,23,000, ಮಹಿಳಾ ಮತದಾರರ ಸಂಖ್ಯೆ 8,17,000. 6,000ದಷ್ಟು ವ್ಯತ್ಯಾಸ ಇದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಪುರುಷ ಮತದಾರರ ಪ್ರಮಾಣ 6,000ದಷ್ಟು ಹೆಚ್ಚಿದೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆಯಲ್ಲಿ ಪುರುಷ ಮತದಾರರ ಸಂಖ್ಯೆ 9,85,000 ಆದರೆ ಮಹಿಳಾ ಮತದಾರರ ಸಂಖ್ಯೆ 10,05,000. ಅಂದ್ರೆ ಪುರುಷ ಮತದಾರರಿಗಿಂತ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತದಾರರೇ ಅತಿ ಹೆಚ್ಚು ಪ್ರಮಾಣದಲ್ಲಿದ್ದಾರೆ. ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ 11,60,000 ಪುರುಷ ಮತದಾರರು, 11,44,000 ಮಹಿಳಾ ಮತದಾರರಿದ್ದಾರೆ. ಅಂತ ಹೇಳಿದ್ರೆ ಪುರುಷ ಮತದಾರರ ಸಂಖ್ಯೆ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತದಾರರಿಗಿಂತ 16,000 ಜಾಸ್ತಿ ಇದೆ. ಸೊ ಇವರ ಲೆಕ್ಕಾಚಾರವನ್ನು ತೆಗೆದು ನೋಡಿದ್ರೆ ಮಹಿಳಾ ಮತದಾರರು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನತ್ತ ವಾಲಿದ್ದಾರೆ ಎನ್ನುವಂಥದ್ದು ಸ್ಪಷ್ಟ ಆಗುತ್ತೆ. Nearly 65%, which is again big number. Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಲಾಭ ಪಡೆದಿರುವಂತಹ ಮಹಿಳಾ ಮತದಾರರು, ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಕೂಡ ಓಡಾಡಿದ್ವಿ. ಆ ಸಂದರ್ಭದಲ್ಲಿ ಮಹಿಳಾ ಮತದಾರರ ಅನಿಸಿಕೆ ಇದ್ದಿದ್ದು ಒಂದೇ, ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೋಸ್ಕರ ನಾವು ಆ ಕಡೆ ಕಾಂಗ್ರೆಸ್ನ ಕಡೆಗೆ ಮತ ಹಾಕಬೇಕು ಅಂತ ಹೇಳಿ. ಅದರ ಜೊತೆಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಮಹಾಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ 1 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿರುವ ಕಾರಣ ಕಾಂಗ್ರೆಸ್ಸು, ಅದು ಕೂಡ ಎಗೇನ್ ಮಹಿಳಾ ಮತದಾರರನ್ನ ಕಾಂಗ್ರೆಸ್ನಲ್ಲೇ ಹಿಡಿದಿಟ್ಟುಕೊಳ್ಳಿಕ್ಕೆ ಮತ್ತೆ ಕಾಂಗ್ರೆಸ್ನತ್ತ ಸೆಳೀಲಿಕ್ಕೆ ಪ್ರಮುಖ ಕಾರಣ ಆಗಿರುವಂಥದ್ದು. ಸೊ ಇದು ಮೂರು ಲೋಕಸಭಾ ಕ್ಷೇತ್ರಗಳ ಚಿತ್ರಣ. ಇನ್ ಕೇಸ್ ವೋಟಿಂಗ್ ಜಾಸ್ತಿ ಆಗಿ ಅದರಲ್ಲೂ ಕೂಡ ಮಹಿಳಾ ಮತದಾರರ ಪ್ರಮಾಣ ಏನಾದರೂ ಮತ ಪ್ರಮಾಣ ಜಾಸ್ತಿ ಆದರೆ ಅದು ಖಂಡಿತವಾಗಿಯೂ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗಬಹುದು. ಉತ್ತರ ಕನ್ನಡ ಈ ಪ್ಯಾರಾಮೀಟರ್ನಲ್ಲಿ ನಾವು ಗಮನಿಸಿದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಬಿಜೆಪಿಯಿಂದ ಈ ಬಾರಿ ಕೈ ತಪ್ಪಿದ್ರು ಅಚ್ಚರಿ ಏನಿಲ್ಲ. ಎಗೇನ್ ರೂರಲ್ ವೋಟರ್ ಸೆಗ್ಮೆಂಟ್ ಜಾಸ್ತಿ ಇರತಕ್ಕಂತಹ ಕ್ಷೇತ್ರಗಳು ಇವೆಲ್ಲವೂ ಕೂಡ. ಕಲಬುರಗಿ ಲೋಕಸಭಾ ಕ್ಷೇತ್ರ ಮತ್ತೆ ಕಾಂಗ್ರೆಸ್ನ ತೆಕ್ಕೆಗೆ ಬಂದರೂ ಅಚ್ಚರಿ ಇಲ್ಲ. ರಾಯಚೂರು ಲೋಕಸಭಾ ಕ್ಷೇತ್ರ ಎಗೇನ್ ಕಳೆದ ಬಾರಿ ಏನು ಕಾಂಗ್ರೆಸ್ ಕಳ್ಕೊಂಡಿತ್ತು, ಈ ಬಾರಿ ಮತ್ತೆ ಅದನ್ನ ಗೇನ್ ಮಾಡಿದ್ರು ಕೂಡ ಅಚ್ಚರಿ ಏನೂ ಇಲ್ಲ.